Hi everyone, welcome to ಭತ್ತದ ಕಣಜ ಯೂಟ್ಯೂಬ್ ಚಾನಲ್. ಮನೆ ಮನೆಯಲ್ಲೂ ಸದಾ ಭತ್ತ ತುಂಬಿರಲಿ ಅಂತ ಕೇಳ್ಕೊತ ಇವತ್ತಿನ ಈ ರೆಸಿಪಿನ ಸ್ಟಾರ್ಟ್ ಮಾಡೋಣ. ನಾನಿಲ್ಲಿ ದೊಣ್ಣೆ ಮೆಣಸಿನ್ಕಾಯಿ ಪಲ್ಯ ಮಾಡ್ತಿದ್ದೀನಿ. ಇದು ತುಂಬಾ ಸೂಪರಾಗಿರುತ್ತೆ. ನೀವೇನಾದರೂ ಟ್ರೈ ಮಾಡಿಲ್ಲ ಅಂದರೆ ಒಮ್ಮೆ ಟ್ರೈ ಮಾಡಿ ಈ ರೆಸಿಪಿನ. ಬೆಂಗಳೂರು ಕಡೆ ಎಲ್ಲ ಕ್ಯಾಪ್ಸಿಕಮ್ ಅಂತ ದೊಡ್ಡ ದೊಡ್ಡದಾಗಿ ಸಿಗುತ್ತಲ್ಲ, ಇದು ನಮ್ಮೂರ ಕಡೆ ಅಂದರೆ ಕೆಲವೊಂದು ಕಡೆ ಸಿಗುತ್ತೆ, ಕೆಲವೊಂದು ಕಡೆ ಸಿಗಲ್ಲ ಈ ಥರ ಮೆಣಸಿನ್ಕಾಯಿ. ಇದು ನಮ್ಮ ಉತ್ತರಕರ್ನಾಟಕ ಸೈಡು ಈ ಥರ ಚಿಕ್ಕ ಚಿಕ್ಕದಾಗಿ ಚೆನ್ನಾಗಿ ಸಿಗ್ತವೆ. ಇದ್ರದ್ದು ಪಲ್ಯ ಅಂತೂ ರೊಟ್ಟಿಗೆ, ಚಪಾತಿಗೆ, ಆಮೇಲೆ ಇದರಲ್ಲಿ ಹಾಕಿರ್ತಕ್ಕಂಥ ಮಸಾಲೆ ಐಟಮ್ ಎಲ್ಲ ಅನ್ನಕ್ಕೆಲ್ಲ ಸೂಪರಾಗಿರುತ್ತೆ. ನೀವೇನಾದರೂ ಟ್ರೈ ಮಾಡಿಲ್ಲ ಅಂತಂದರೆ ನಾನು ಹಾಕಿರ್ತಕ್ಕಂಥ ರೆಸಿಪಿ ನೋಡಿ ಮಾಡಿ. ಬಟ್ ಈ ರೆಸಿಪಿ ಮಾಡಬೇಕಾದ್ರೆ ತುಂಬ ಕೇರ್ಫುಲ್ಲಾಗಿ ಮಾಡಿ. ಯಾವ ಥರ ಮಾಡೋದು, ಹೇಗೆ ಮಾಡೋದು ಅಂತ ನಿಮಗೆ ಹೇಳ್ತಿದ್ದೀನಿ. ನಾನಿಲ್ಲಿ ಅರ್ಧ ಕೆಜಿ ಆಗೋವಷ್ಟು ದೊಣ್ಣೆ ಮೆಣಸಿನ್ಕಾಯಿ ತೊಗೊಂಡಿದ್ದೆ. ತೊಗೊಂಡಾದಮೇಲೆ ನೀಟಾಗಿ ವಾಶ್ ಮಾಡ್ಕೊಂಬಿಡಿ. ವಾಶ್ ಮಾಡ್ಕೊಂಡಾದಮೇಲೆ ಇದನ್ನು ಹಿಂದ್ಗಡೆ ಇರ್ತಕ್ಕಂಥ ತುಂಬು ಮತ್ತು ಒಳಗಡೆ ಮಿಡ್ಲು ನೀಟಾಗಿ ತೊಳಿರಿ. ಯಾಕಂದರೆ ಇದರಲ್ಲಿ ಜೀಡಿ ಎಲ್ಲ ಕಟ್ಕೊಂಡ್ಬಿಟ್ಟಿರುತ್ತೆ. ಸೊ ಹಂಗಾಗಿ ತೊಳಿಬೇಕಾದ್ರೆ ಸ್ವಲ್ಪ ನೀಟಾಗಿ ಕೇರ್ಫುಲ್ಲಾಗಿ ತೊಳಿರಿ. ಇನ್ನೊಂದು ಏನಪ್ಪ ಅಂತಂದರೆ, ಇವು ನೋಡೋಕ್ಕೆ ಭಾಳ ಚೆನ್ನಾಗಿರುತ್ತೆ, ಬಟ್ ಒಳಗಡೆ ಕಟ್ ಮಾಡಿ ನೋಡಿದರೆ ಹುಳ ಎಲ್ಲ ಇರುತ್ತೆ. ಸೊ ಹಾಗಾಗಿ ಕೇರ್ಫುಲ್ಲಾಗಿ ಈ ಪಲ್ಯನ ಮಾಡಬೇಕಾಗುತ್ತೆ. ಈ ಥರ ಹಿಂದಿನ ತುಂಬು ಮತ್ತು ಮೇಲಿಂದೆಲ್ಲ ನೀಟಾಗಿ ಕಟ್ ಮಾಡಿ ಇಟ್ಕೊಂಬಿಡಿ. ಕಟ್ ಮಾಡಿ ಇಟ್ಕೊಂಡಾದಮೇಲೆ ಇದಕ್ಕೆ ನಾ ಮಸಾಲ ತುಂಬಬೇಕು. ಸೊ ಇಲ್ಲಿ ನಾನು ಅಷ್ಟು ತೊಗೊಂಡಿದ್ದೆ, ಒಂದು 10ರಿಂದ 15 ದೊಣ್ಣೆ ಮೆಣಸಿನ್ಕಾಯಿ ಇತ್ತು. ಇದನ್ನ ಅಷ್ಟೂ ಈ ಥರ ಹಿಂದ್ಗಡೆಯಿಂದ ಕಟ್ ಮಾಡಿಕೊಂಡು ನೀಟಾಗಿ ವಾಶ್ ಮಾಡಿಕೊಂಡು ಯೂಸ್ ಮಾಡ್ಕೊತಿದ್ದೀನಿ. ನಿಮ್ಗೆ ಇಲ್ಲೊಂದು ನಿಜ ನೀವು ನೋಡಿದ್ರೇ ಶಾಕ್ ಆಗ್ತೀರಾ, ಆ ಥರ ನಿಮಗೊಂದು ತೋರಿಸ್ತೀನಿ ನೋಡಿಲಿ. ನೋಡೋಕ್ಕೆ ಸೂಪರಾಗಿರ್ತವೆ, ಏನೂ ಚೇಂಜ್ ಇರೋಂಗಿಲ್ಲ, ನಾರ್ಮಲ್ ಒಳಗಡೆ ಏನೂ ಇಲ್ಲಪ್ಪ ಅನ್ನೋ ಥರ ಇರ್ತವೆ ಇವು. ಬಟ್ ನೋಡ್ರಿಲ್ಲಿ ನಿಮಗೆ ಏನು ತೋರಿಸ್ತಿದ್ದೀನಿ, ಒಂದು ಚುಕ್ಕಿ ಕೂಡ ಇರೋಂಗಿಲ್ಲ, ಅಷ್ಟು ನೀಟಾಗಿರ್ತವೆ ಈ ದೊಣ್ಣೆ ಮೆಣಸಿನ್ಕಾಯಿ. ಕಟ್ ಮಾಡಿ ನೋಡಿದ ತಕ್ಷಣ ಹುಳ ಅಂತೂ ಉದ್ದುದ್ದಕ್ಕೆ ಅನ್ನಂಗೆ ಇರ್ತವೆ. ಸೊ ಹಂಗಾಗಿ ಕೇರ್ಫುಲ್ಲಾಗಿ ಮಾಡಿ ಇದನ್ನು ಮಾಡಬೇಕಾದ್ರೆ. ನೀವು ನೋಡಿದ್ರಲ್ಲ, ನಾನು ಇವಾಗ ತೋರಿಸಿದ್ನಲ್ಲ, ಆ ಕಾಯಲ್ಲಿ ಎಷ್ಟು ನೀಟಾಗಿ ಕಾಯಿ ಇದೆ, ಬಟ್ ಅದರೊಳಗೆ ಉದ್ದುದ್ದಂದು ಹುಳ ಇದೆ. ಸೊ ನೋಡಿಕೊಂಡು ನೀಟಾಗಿ ಕಟ್ ಮಾಡಿಕೊಂಡು ಈ ಪಲ್ಯನ ಮಾಡಿ. ಹಾಗೆ ಗಡಿಬಿಡಿಲಿ ಮಾಡೋಕ್ಕೆ ಹೋಗಬೇಡಿ. ಅಷ್ಟನ್ನು ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಈರುಳ್ಳಿನ ಈ ಥರ ಉದ್ದುದ್ದು ಕಟ್ ಮಾಡ್ಕೊಂಡಿನಿ. ಚಿಕ್ಕದು ಕಟ್ ಮಾಡಬೇಡಿ, ಆದಷ್ಟು ಉದ್ದಕ್ಕೆ ಕಟ್ ಮಾಡ್ಕೊಳ್ಳಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವು. ನೀವು ಇದಕ್ಕೆ ಖಾರ ಪುಡಿ ಆಗಲಿ ಇಲ್ಲ ಹಸಿಮೆಣಸಿನ್ಕಾಯಿ ಆಗಲಿ ಹಾಕೋಕ್ಕೆ ಹೋಗಬೇಡಿ, ಯಾಕಂದರೆ ಇದರಲ್ಲಿ ಆಲ್ರೆಡಿ ಖಾರದ ಅಂಶ ಇರುತ್ತೆ. ನಾವು ಅಂದರೆ ಕ್ಯಾಪ್ಸಿಕಮ್ ತರ್ತೀವಲ್ಲ, ಅದರಲ್ಲಿ ಖಾರ ಕಡಿಮೆ ಇರುತ್ತೆ. ಇದರಲ್ಲಿ ಪೂರ್ತಿ ನಮ್ಗೆ ಅಡುಗೆಗೆ ಎಷ್ಟು ಬೇಕೋ ಅಷ್ಟು ಖಾರಿನ ಅಂಶ ಇದರಲ್ಲಿ ಇರುತ್ತೆ. ಜಾಸ್ತಿ ಖಾರನೂ ಇರೋಂಗಿಲ್ಲ, ಕಡಿಮೆನೂ ಇರೋಂಗಿಲ್ಲ, ಕರೆಕ್ಟಾಗಿ ಇರುತ್ತೆ ಈ ದೊಣ್ಣೆ ಮೆಣಸಿನ್ಕಾಯಲ್ಲಿ. ಸೊ ಹಂಗಾಗಿ ನೀವೇನು ಖಾರ ಪುಡಿ ಮತ್ತು ಹಸಿಮೆಣಸಿನ್ಕಾಯಿನ ತೊಗೊಳಕ್ಕೆ ಹೋಗಬೇಡಿ. ನಾನಿಲ್ಲಿ ಅದ್ರ ಜೊತೆಗೆ ಮತ್ತು ಹುಣಸೆ ಹುಳಿ, ಹುಚ್ಚೆಳ್ಳು ಪುಡಿ ಅಂತೀವಲ್ಲ, ಗುರಳ್ ಪುಡಿ ಮತ್ತು ಶೇಂಗಾ ಪುಡಿ, ಇದ್ರ ಜೊತೆಗೆ ಮತ್ತು ಜೀರಿಗೆ ಮತ್ತು ಕರಿಬೇವನ್ನ ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ. ಹಾಗೆ ಹಸಿದನ್ನೇ ಹಾಕೋಕ್ಕೆ ಹೋಗ್ಬೇಡಿ, ಸ್ವಲ್ಪ ಹಂಚಲ್ಲಿ ಬಿಸಿ ಮಾಡಿಕೊಂಡು ಜೀರಿಗೆನ ಮತ್ತು ಕರಿಬೇವನ್ನ ತಗೊಳ್ಳಿ. ತಗೊಂಡಾದಮೇಲೆ ಒಂದು ಮಿಕ್ಸಿ ಜಾರಿಗೆ ಹುಚ್ಚೆಳ್ಳು ಪುಡಿ ಮತ್ತು ಶೇಂಗಾ ಪುಡಿ, ಅದಾದಮೇಲೆ ಜೀರಿಗೆ ಮತ್ತು ಕರಿಬೇವು, ಇಷ್ಟನ್ನೇ ನಾಲ್ಕು, ಇದ್ರ ಜೊತೆಗೆ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಅರಿಶಿನ ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸಿ ಮಾಡ್ಕೊಳ್ಳಿ. ಇದಕ್ಕೆ ಬೇಕಂದರೆ ನೀವು ಉಪ್ಪು ಮತ್ತು ಸಕ್ಕರೆನ ಆ್ಯಡ್ ಮಾಡ್ಕೋಬೋದು. ನಾವು ನಮ್ಮ ಕಡೆ ನಾನು ಹಾಕಿರ್ತಕ್ಕಂಥ ರೆಸಿಪಿಲೆಲ್ಲ ಹೇಳ್ತಾನೆ ಇರ್ತೀನಿ, ನಮ್ಮ ಕಡೆ ಅಡುಗೆಗೆ ಸ್ವಲ್ಪ ನಾವು ಬೆಲ್ಲ ಆಗಲಿ ಇಲ್ಲಾಂದರೆ ಸಕ್ಕರೆ ಆಗಲಿ ಆ್ಯಡ್ ಮಾಡಿರ್ತೀವಿ. ಈ ಥರ ಮಿಕ್ಸಿ ಮಾಡ್ಕೊಂಡಾದಮೇಲೆ ಒಂದು ಬೌಲಿಗೆ ತಕ್ಕೊಂಬಿಡಿ. ತಕ್ಕೊಂಡಾದಮೇಲೆ ಇದಕ್ಕೆ ನೀವು ಹುಣಸೆ ಹುಳಿನ ಇವಾಗ ಹಾಕ್ಕೊಬೇಕು. ಹುಣಸೆ ಹುಳಿ ಜೊತೆಗೆ 1 ಟೇಬಲ್ ಸ್ಪೂನ್ ಆಗೋವಷ್ಟು ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಹಾಕ್ಕೊಂಡಾದಮೇಲೆ ಚೆನ್ನಾಗಿ ಕಲಿಸ್ಕೋಬೇಕು. ಎಣ್ಣೆ ಅಂಶ ಏನಾದರೂ ಕಡಿಮೆ ಆಯ್ತಪ್ಪ ಅಂತಂದರೆ ಇನ್ನೊಂದು ಟೇಬಲ್ ಸ್ಪೂನ್ ಬೇಕಾದರೂ ಹಾಕ್ಕೋಬೋದು. ಈ ಥರ ಚೆನ್ನಾಗಿ ಹಾಕ್ಕೊಂಡು ನೀಟಾಗಿ ಕಲಿಸ್ಕೊಂಬಿಡಿ. ಉಪ್ಪನ್ನ ಅದೇ ಹೇಳಿದ್ನಲ್ಲ, ಈ ಪೌಡ್ರಲ್ಲಿ ಬೇಕಾದ್ರೂ ಹಾಕ್ಕೊಂಡು ಮಾಡ್ಬೋದು, ಇಲ್ಲಾಂದರೆ ಒಗ್ಗರಣೆ ಕೊಡ್ತೀವಲ್ವ ಅವಾಗ ಬೇಕಾದ್ರೂ ಹಾಕ್ಕೋಬೋದು. ಈ ಥರ ಚೆನ್ನಾಗಿ ಕಲಿಸ್ಕೊಂಬಿಡಿ. ಇದು ಚೆನ್ನಾಗಿ ಪೇಸ್ಟ್ ಥರ ಆಗಬೇಕು. ನೀವು ಗಟ್ಟಿ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಪೂರ್ತಿ ತೆಳುವಾಗಿ ಮಾಡ್ಕೊಂಬಿಡಿ, ಅಂದರೆ ನೀರು ಥರ ಮಾಡ್ಕೊಂಬಿಡಿ. ಒಂದು ಕರೆಕ್ಟಾಗಿ ಹದಕ್ಕೆ ಇದನ್ನ ಕಲಿಸ್ಕೊಳ್ಳಿ. ಇವಾಗ ಸ್ಪೂನಲ್ಲಿ ತೋರಿಸ್ತಿದ್ದೀನಲ್ಲ, ಇಷ್ಟು ಹದ ಇದ್ದರೆ ಸಾಕು. ಇವಾಗ ಫಸ್ಟಿಗೆ ದೊಣ್ಣೆಮೆಣ್ಸಿಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ವಲ್ವ, ಅದರಲ್ಲಿ ಫಿಲ್ ಮಾಡ್ತಾ ಹೋಗಬೇಕು. ಈ ಥರ ನಾಲ್ಕು ಭಾಗ ಹೋಳ ಮಾಡ್ಕೋಬೇಕು. ಮಾಡ್ಕೊಂಡಾದಮೇಲೆ ಇದರೊಳಗೆ ಫಿಲ್ ಮಾಡ್ತಾ ಹೋಗಬೇಕು. ಇದೇನು ಕೆಳಗಡೆ ಏನು ಉದ್ರಲ್ಲ, ಕರೆಕ್ಟಾಗಿ ಒಂದು ಹದದಲ್ಲಿ ಕಲಿಸ್ಕೊಂಡ್ರೆ ಮಸಾಲಾನ ಕರೆಕ್ಟಾಗಿ ನೀವು ಇದಕ್ಕೆ ಫಿಲ್ ಮಾಡ್ತಾ ಹೋದಂಗೆಲ್ಲ ನೀಟಾಗಿ ಕುತ್ಕೊಂಡ್ಬಿಡುತ್ತೆ. ಇಲ್ಲಾಂದರೆ ತೆಳು ಮಾಡ್ಕೊಂಬಿಟ್ರೆ ಎಳ್ದಂಗೆ ಆಗ್ಬಿಡುತ್ತೆ, ಗಟ್ಟಿ ಮಾಡ್ಕೊಂಬಿಟ್ರೆ ಒಂದತ್ರ ಕುತ್ಕೊಂಡಂಗೆ ಆಗುತ್ತೆ. ಸೊ ಹಂಗಾಗಿ ಒಂದು ಕನ್ಸಿಸ್ಟೆನ್ಸಿಗೆ ನೀವು ಇದನ್ನು ಪ್ರಿಪೇರ್ ಮಾಡ್ಕೊಳಕ್ಕಾಗುತ್ತೆ. ಅಷ್ಟಕ್ಕೂ ನಾನು ಇದೇ ಥರನೇ ಫಿಲ್ ಮಾಡಿ ಇಟ್ಕೊತಿದ್ದೀನಿ. ನೀವು ಎಷ್ಟು ಬೇಕಾದ್ರೂ ಮಾಡ್ಕೋಬೋದು. ನಾನಿಲ್ಲಿ ಒಂದು ಅರ್ಧ ಕೆ ಜಿಗೆ ಆಗೋವಷ್ಟು ಮಾಡ್ಕೊತಿದ್ದೀನಿ. ಅಷ್ಟೂ ಈ ಥರ ರೆಡಿ ಮಾಡಿಕೊಂಡು ಫಸ್ಟಿಗೆ ಎತ್ತಿಟ್ಕೊಂಬಿಡಿ. ಯಾಕಂದರೆ ಒಗ್ಗರಣೆ ಮುಂಚೆಗೆ ಇದನ್ನೆಲ್ಲ ರೆಡಿ ಮಾಡ್ಕೊಂಬಿಟ್ರೆ ನೀಟಾಗಿ ನಾವು ಪಟ್ಪಟ ಅಂತ ಮಾಡ್ಕೋಬೋದು. ಸೊ ಹಂಗಾಗಿ ಎಲ್ಲವನ್ನೂ ಇದೇ ಥರನೇ ಫಿಲ್ ಮಾಡಿ ಇಟ್ಕೊಂಬಿಡಿ. ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ನೋಡ್ತಿದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಾನು ಹಾಕಿರ್ತಕ್ಕಂಥ ವೀಡಿಯೋನ ಫುಲ್ ವಾಚ್ ಮಾಡಿ, ಸ್ಕಿಪ್ ಮಾಡದೆ ವೀಡಿಯೋನ ನೋಡಿ. ಈ ಥರ ಫಿಲ್ ಆದಮೇಲೆ ಆ ಮಸಾಲದ್ದು ಬೌಲ್ ಇರುತ್ತಲ್ವ, ಅದು ಹಾಗೆ ಉಳ್ಕೊಂಬಿಟ್ಟಿರುತ್ತೆ. ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಎತ್ತಿಟ್ಕೊಳ್ಳಿ, ಅದು ಲಾಸ್ಟಿಗೆ ಯೂಸ್ ಮಾಡ್ಕೊಳಕ್ಕೆ ಬರುತ್ತೆ. ನಾನಿಲ್ಲಿ ಒಂದು ಪಾತ್ರೆನ ಕಾಯಲಿಕ್ಕೆ ಇಟ್ಟಿದ್ದೆ. ಕಾದಾದಮೇಲೆ 1ರಿಂದ 2 ಟೇಬಲ್ ಸ್ಪೂನ್ನ ಎಣ್ಣೆ ಹಾಕ್ಕೊತಿದ್ದೀನಿ. ಎಣ್ಣೆ ಹಾಕ್ಕೊಂಡಾದಮೇಲೆ ಸಾಸಿವೆ ಮತ್ತು ಜೀರಿಗೆನ ಹಾಕ್ಕೊಳ್ಳಿ. ಚಟಪಟ ಅಂತ ಸಿಡಿದ್ಮೇಲೆ ಇದಕ್ಕೆ ಕರಿಬೇವಿನ ಸೊಪ್ಪು ಮತ್ತು ಈರುಳ್ಳಿನ ಹಾಕ್ಕೊಳ್ಳಿ. ಆ ಕರಿಬೇವಿನ ಸೊಪ್ಪು ಆಲ್ರೆಡಿ ಮಸಾಲೆಗೂ ಹಾಕಿರ್ತೀವಿ, ಮತ್ತು ಒಗ್ಗರಣೆ ಕೂಡ ಹಾಕ್ಕೋಬೇಕು. ಹಸಿ ಕರಿಬೇವು ಹಾಕ್ಕೊಳ್ಳಿ, ಫ್ಲೇವರ್ ಸಖತ್ತಾಗಿ ಬಿಡುತ್ತೆ. ಇವು ನೀಟಾಗಿ ಬೆಂದಾದಮೇಲೆ ಇದಕ್ಕೆ ನಾವೇನು ದೊಣ್ಣೆಮೆಣ್ಸಿಕಾಯಿ ಫಿಲ್ ಮಾಡ್ಕೊಂಡಿದ್ವಲ್ಲ ಮಸಾಲಾನ, ಅದು ಅಷ್ಟು ದೊಣ್ಣೆಮೆಣ್ಸಿಕಾಯಿ ಇದರಲ್ಲಿ ಹಾಕ್ಕೊಂಬಿಡಿ. ನೀವು ಇಲ್ಲಿ ಸ್ಪೂನಿಂದ ಕಲಿಸ್ತಾ ಹೋಗಬೇಡಿ. ಈ ಪಾತ್ರೆಗೆ ಎರಡು ಕೈಯಿಂದ ಬಟ್ಟೆ ಹಿಡ್ಕೊಂಬಿಡಿ. ಬಟ್ಟೆ ತೊಗೊಂಡು ಈ ಥರ ಗಲ್ಸೋದು ಅಂತೀವಿ ನಮ್ಮೂರ ಕಡೆ ನಾವು. ಈ ಥರ ಗಲಸ್ಬೇಕು. ಗಲ್ಸಿದ್ರೇ ಅದು ಚೆನ್ನಾಗಿ ಎಣ್ಣೆ ಮೇಲೆ ಬಂದು ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ಅದು ಗಲ್ಸಿದಾದಮೇಲೆ ಪ್ಲೇಟ್ನ ಮುಚ್ಚಿಬಿಡಿ. ಸ್ವಲ್ಪ ನೀರು ಹಾಕಿ ಸ್ವಲ್ಪ ಫ್ರೈ ಆಗೋಕ್ಕೆ ಟೈಮ್ ತೊಗೊಳುತ್ತೆ. ಒಂದು 2ರಿಂದ 3 ನಿಮಿಷ ಟೈಮ್ ತೊಗೊಳುತ್ತೆ. ತೊಗೊಂಡಾದಮೇಲೆ ಎಣ್ಣೆ ಎಲ್ಲ ಬಿಟ್ಕೊಂಡು ಆ ದೊಣ್ಣೆಮೆಣ್ಸಿನ್ಕಾಯಿ ಎಲ್ಲ ಸಾಫ್ಟ್ ಆಗುತ್ತೆ. ಸಾಫ್ಟ್ ಆದಮೇಲೆ ನೀವು ಆ ಬೌಲಲ್ಲಿ ಏನು ನೀರಲ್ಲಿ ಹಾಕಿ ಎತ್ತಿಟ್ಕೊಂಡಿದ್ರಲ್ವ ಮಸಾಲ ಬೌಲ್ಗೆ, ಅದನ್ನು ಇದ್ರೊಳಗೆ ಹಾಕ್ಕೊಂಡು ಸ್ವಲ್ಪ ಹಸಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಈ ಪಲ್ಯ ರೆಡಿ ಆಗುತ್ತೆ. ಬಟ್ ಈ ಪಲ್ಯ ಮಾಡಬೇಕಾದ್ರೆ ಸ್ವಲ್ಪ ಪೇಷನ್ಸಿಂದ ಮಾಡಿ. ಅದಾದಮೇಲೆ ಇದಕ್ಕೆ ನೀರು ಎಷ್ಟು ಬೇಕೋ ನೋಡಿ ಹಾಕ್ಕೊಳ್ಳಿ. ನಿಮಗೆ ಮಸಾಲ ಜಾಸ್ತಿ ಉಳಿದಿತ್ತಪ್ಪ ಅಂದರೆ ಸ್ವಲ್ಪ ತಿಕ್ನೆಸ್ಸಿಗೋಸ್ಕರ ನೀರನ್ನ ಎಷ್ಟು ಬೇಕೋ ಅಷ್ಟು ಆ್ಯಡ್ ಮಾಡ್ಕೋಬೋದು, ಇಲ್ಲ ಅಂದರೆ ಸ್ವಲ್ಪನೇ ಹಾಕ್ಕೊಂಡು ರೆಡಿ ಮಾಡ್ಕೋಬೋದು. ಇವಾಗ ನೋಡಿರಿ, ತೋರಿಸ್ತಿದ್ದೀನಲ್ಲ ದೊಣ್ಣೆಮೆಣ್ಸಿನ್ಕಾಯಿ ಪಲ್ಯ ಎಷ್ಟು ಸೂಪರಾಗಿ ಬಂದಿದೆ ಅಂತ. ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಅಕಸ್ಮಾತ್ ದೊಣ್ಣೆಮೆಣ್ಸಿನ್ಕಾಯಿ ಜಾಸ್ತಿ ಖಾರ ಇತ್ತಪ್ಪ, ಗೊತ್ತಾಗಲಿಲ್ಲ ಮಾಡ್ಬೇಕಾದ್ರೆ ಅಂತಂದರೆ ಸ್ವಲ್ಪ ಪಲ್ಯ ಆದಮೇಲೆ ಬೆಲ್ಲ ಬೇಕಾದರೆ ಹಾಕ್ಕೊಂಡು ಇದನ್ನು ಬಿಸಿ ಮಾಡ್ಕೋಬೋದು. ಆವಾಗ ಖಾರಿನ ಅಂಶ ಕಡಿಮೆ ಆಗುತ್ತೆ. ದೊಣ್ಣೆಮೆಣ್ಸಿನ್ಕಾಯಿ ಕೆಲವೊಂದು ಖಾರ ಬಂದುಬಿಡುತ್ತೆ, ಕೆಲವೊಂದು ಸ್ವಲ್ಪ ಖಾರ ಕಡಿಮೆ ಇರುತ್ತೆ. ಸೊ ಹಂಗಾಗಿ ಗೊತ್ತಾಗಲ್ವಲ್ಲ, ಬೇಕಂದಾಗ ನೋಡಿ ಟೇಸ್ಟ್ ನೋಡಿ. ಅವಾಗ ಏನಾದರೂ ಖಾರ ಜಾಸ್ತಿ ಆಗಿತ್ತಪ್ಪ ಅಂದರೆ ಸ್ವಲ್ಪ ಬೆಲ್ಲ ಆ್ಯಡ್ ಮಾಡ್ಕೊಳ್ಳಿ. ಇದಕ್ಕೆ ಹುಚ್ಚೆಳ್ಳು ಪುಡಿ ಮತ್ತು ಶೇಂಗಾ ಪುಡಿ ಹಾಕೋದ್ರಿಂದನೇ ಈ ಮಸಾಲ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ನೀವು ಜೀರಿಗೆನ ಸ್ವಲ್ಪ ಕರಿಬೇವನ್ನ ಬಿಸಿ ಮಾಡಿಕೊಂಡೇ ಹಾಕ್ಕೊಳ್ಳಿ. ಹಂಗಂದರೆ ಟೇಸ್ಟು ಭಾಳ ಸೂಪರಾಗಿ ಬರುತ್ತೆ. ಹಸಿದು ಹಾಕ್ಕೊಳೋಕ್ಕಿಂತ ಸ್ವಲ್ಪ ಬಿಸಿ ಮಾಡಿಕೊಂಡು ಮಿಕ್ಸಿ ಮಾಡ್ಕೊಳ್ಳಿ, ಹಂಗಂದರೆ ಚೆನ್ನಾಗಾಗುತ್ತೆ. ಇವಾಗ ನೋಡಿ, ನಾನು ಚಪಾತಿಗೆ ಮಾಡಿದ್ದೆ ಈ ಪಲ್ಯನ. ಚಪಾತಿ, ರೊಟ್ಟಿ ಮತ್ತು ಅನ್ನಕ್ಕಂತೂ ಸಖತ್ ಟೇಸ್ಟ್ ಇರುತ್ತೆ. ನೀವೇನಾದರೂ ಟ್ರೈ ಮಾಡಿದರೆ ಹೇಗೆ ಬಂತಂತ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನ ಮಿಸ್ ಮಾಡಬೇಡಿ. ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ನಾನು ಹಾಕಿರ್ತಕ್ಕಂಥ ಹೊಸ ವಿಡಿಯೋದು ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ. Thank you all.